ಅಮೃತಹಸ್ತದಿಂದ ಬಹಳಷ್ಟು ನಮಗೆ ಸಲಹೆ ಕೊಟ್ಟರು, ಮೌಲಾನಗಳ ಕಡೆ ಉದ್ಘಾಟನೆ ಆಗಬೇಕು, ಮೌಲಾನಗಳ ಕಡೆ ಉದ್ಘಾಟನೆ ಮಾಡ್ಸೋಣ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಇದರ ರೂವಾರಿ ಯಾರು, ಇದಕ್ಕೆ ಅಡಿಗೆಲ್ಲ ಹಾಕಿದವರು ಯಾರು, ಇವು ಇದು ಮಾಡಿದವರು ಯಾರು? ಶಾಸಕರ ತಂದೆಯವರಂತ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು ಉದ್ಘಾಟನೆ ಮಾಡಿರುವಂಥ ಮಸ್ಜಿದ್ ಇಬ್ರಾಹಿಂ ಹೇಳಬೇಕು. ಅದು ಕುರ್ಬಾನಿ ಪ್ರತಿ ವರ್ಷ ಅಂತ ಆಗುತ್ತದೆ. ಈಗ ಇಲ್ಲಿ ಮಾತಾಡಿ, ಇಲ್ಲಿ ಸ್ವಾಗತ ಮಾಡಿ, ತಾವೆಲ್ಲರೂ ಮಸ್ಜಿದ್ ಒಳಗಡೆ ಬರಬೇಕು. ಅಲ್ಲಿ ಕಾರ್ಯಕ್ರಮ ಮಾಡಿ ಮುಕ್ತಾಯ ಮಾಡೋಣ. ಇಲ್ಲಿಗೆ ಸಭೆಯನ್ನು
ಸ್ಮರಿಸ್ಕೊಳ್ತಾ, ಅದೇ ಥರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ಎನ್ನ ಹುಣ್ಮನದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ದಿವಸ ನಮ್ಮ ಸಮಸ್ತ ಇಳಕಲ್ ನಗರದ ಮುಸ್ಲಿಂ ಸಮಾಜದ ಬಾಂಧವರು ಈ ಒಂದು ಪವಿತ್ರವಾದ ಹಬ್ಬದ, ಇವತ್ತು ಬಕ್ರೀದ್ ಹಬ್ಬ, ಬಹುತೇಕ ಈ ನಾಡಿನಲ್ಲಿ ಅತ್ಯಂತ ಶ್ರೇಷ್ಠ ಹಬ್ಬ, ಹಬ್ಬದಲ್ಲಿ ಎಲ್ಲರಿಗೂ ಒಂದು ಶ್ರೇಷ್ಠ ಹಬ್ಬ. ನಾವು ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂಥವ್ರು. ಯಾಕೆ ವಿವಿಧ ಧರ್ಮ, ವಿವಿಧ ಜಾತಿಯ ಇದ್ರೂ ಕೂಡ ಎಲ್ಲರೂ ಕೂಡ ಭಾರತೀಯರಾಗಿ ನಾವು ಎಲ್ಲ ಹಬ್ಬವನ್ನು ಅಷ್ಟೇ ಸಂತೋಷದಿಂದ ಮನಸಾರೆ ಆಚರಿಸುವಂತಹ ಹಬ್ಬಗಳಲ್ಲಿ ನಮ್ಮ ಈ ಒಂದು ಬಕ್ರೀದ್ ಹಬ್ಬ, ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲಿದು ಎಲ್ಲರಿಗೂ ನಾನು ಕೋರ್ತಾ, ಈ ಒಂದು ಪವಿತ್ರವಾದ ದಿನದಂದು ಇವತ್ತಿನ ಪ್ರಾರ್ಥನೆಗಾಗಿ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಅಲ್ಹಜ್ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರು ಮತ್ತು ನಮ್ಮ ಹಿರಿಯರು ನಿವೃತ್ತ ಪ್ರಾಚಾರ್ಯರಾದಂತಹ ಸನ್ಮಾನ್ಯ BS Kazi ಸಾಹೇಬರು ಮತ್ತು ಎಲ್ಲ ಸಮಸ್ತ ಇಳಕಲ್ ನಗರದ ಎಲ್ಲ ಸಮಾಜದ ಗುರು ಹಿರಿಯರೇ, ಯುವ ಮಿತ್ರರೇ, ಎಲ್ಲರಿಗೂ ನಾನು ಮತ್ತೊಮ್ಮೆ ಈ ಬಕ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇದೊಂದು ಪವಿತ್ರವಾದ ಹಬ್ಬ, ಇದಕ್ಕೆ ಒಂದು ದೊಡ್ಡವಾದ ಒಂದು ಕೊಡುಗೆ ಆ ಭಗವಂತನ ಅಲ್ಲಾಹನ ಮತ್ತು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಇವತ್ತು ನಮಗೆ ಈ ಬಕ್ರೀದ್ ಹಬ್ಬದ ಮುಖಾಂತರ ನಾವು ಕುರ್ಬಾನಿಯನ್ನು ಯಾವ ರೀತಿ ದಾನದ ಮುಖಾಂತರ ನಾವು ಮನುಷ್ಯನ ಜೀವನವನ್ನು ಪವಿತ್ರಗೊಳಿಸ್ಕೋಬೇಕು ಅನ್ನೋದನ್ನ ಈ ಮಾನವರಿಗೆ ಕಲಿಸಿದಂತಹ ಒಂದು ಪವಿತ್ರವಾದ ದಿನ. ಅಂತ ಒಂದು ಪವಿತ್ರವಾದ ದಿನದಂದು ನನಗೂ ಕೂಡ ಇಲ್ಲಿ ಆಹ್ವಾನವನ್ನು ಕೊಟ್ಟು ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿರುವಂತಹ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಿಗೆ, ಸಮಸ್ತ ಜನತೆಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸಿ, ಮತ್ತು ಬಹಳ ವಿಶೇಷವಾದ ಪವಿತ್ರವಾದ ಇನ್ನೊಂದು ಕೆಲಸ ಇವತ್ತು ಏನು ನಡೀತಾ ಇದೆ ಅಂದರೆ, ನಮ್ಮ ಈದ್ಗಾ ಮಸೀದಿ ಕೂಡ ಇವತ್ತು ತಾವೆಲ್ಲ ಏನು ಒಂದು ಸಂಕಲ್ಪವನ್ನು ಮಾಡಿದ್ರು, ಸಮಾಜದ ಇಡೀ ಇಳಕಲ್ ಸಮಸ್ತ ಜನತೆ ಒಂದು ಸಂಕಲ್ಪವನ್ನ ಇವತ್ತು ಇಲ್ಲೊಂದು ಮಸೀದಿ ಆಗಬೇಕು ಅಂತ ಬಹುದಿನದ ಕನಸನ್ನ ಇವತ್ತು ನನಸು ಮಾಡಿದ್ರಿ. ನಾನು ಅಲ್ಲಾಹನಲ್ಲಿ ತಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಎಲ್ಲರ ಬಾಳಲ್ಲಿ ಬೆಳಕನ್ನ ಚೆಲ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸಿ, ಆ ಪವಿತ್ರವಾದ ಒಂದು ಮಸೀದಿಯನ್ನ ಇವತ್ತು ಉದ್ಘಾಟನೆಗೊಳಿಸೋದಕ್ಕೆ ನಮ್ಮ ಅಧ್ಯಕ್ಷರು ನನಗೆ ಆಜ್ಞೆ ಮಾಡಿದ್ರು. ನಾನು ಕೆಲವಷ್ಟು ವಾಗ್ದಾನವನ್ನು ಮಾಡಿದ್ದೆ. ನಾನು 5 ಲಕ್ಷ ರೂಪಾಯಿ ವಾಗ್ದಾನವನ್ನು ಮಾಡಿದ್ದೆ. ಬಹುತೇಕ ನಾನು 7 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೀನಿ. ಇನ್ನು 3 ಲಕ್ಷ ರೂಪಾಯಿಯನ್ನು ಇವತ್ತೇ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ಈದ್ಗಾದಲ್ಲಿ ನಾನು ನಮ್ಮ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿ ಇದನ್ನ ಒಂದು CC ಮಾಡಿಸ್ಬಿಡೋಣ ಅನ್ನೋ ಮಾತನ್ನು ಹೇಳಿದ್ದೆ. ಬಹುತೇಕ ಮುಂದಿನ ವರ್ಷ ಇದೇ ಈ ಬಕ್ರೀದ್ ಹಬ್ಬದ ಒಳಗಡೆ ಇದರ ಸಮಸ್ತವಾಗಿ ಒಂದು CCಯನ್ನು ಮಾಡಿಕೊಡುವಂಥ ಕೆಲಸ ಕೂಡ ಮಾಡ್ತೀನಿ. ಮತ್ತು ನಮ್ಮ ಈದ್ಗಾ ಈ ಹಿಂದ್ಗಡೆ ಇರುವಂಥ ನಮ್ಮ ಕಬ್ರಸ್ಥಾನಕ್ಕೆ ಈಗಾಗಲೇ ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿದೆ. ಕಾಂಪೌಂಡ್ ಕಟ್ಟೋದಕ್ಕೆ ಸುಮಾರು 5 ಲಕ್ಷ ರೂಪಾಯಿ ಇವತ್ತು ನಮ್ಮ ವಕ್ಫ್ ಬೋರ್ಡಿಂದ ಅನುದಾನ ಸ್ಯಾಂಕ್ಷನ್ ಆಗಿದೆ. ಅದನ್ನು ಕೂಡ ಪೂರ್ಣಗೊಳಿಸಿ ಇಲ್ಲೇನು ತಾವು ಅನಿಸಿದಂತೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇವತ್ತೇನು ಅಂತಿಮ ಸಂಸ್ಕಾರವನ್ನು ತಾವು ನೆರವೇರಿಸೋದಕ್ಕೆ ಇಲ್ಲಿಂದ ಹೋಗ್ತೀರಿ. ಅವು ಏನೇನು ಬೇಡಿಕೆಗಳದಾವನ್ನ ಆ ಬೇಡಿಕೆಗಳನ್ನ ಖಂಡಿತವಾಗಿ ಈ ವರ್ಷದಲ್ಲಿ ನಾನು ಈಡೇರಿಸಿಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಸಮಸ್ತ ಜನತೆಗೆ ನಾನು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
मोहम्मद मुबारक सल्लल्लाहु अलैहि। मालिक व मौला, तेरा करम है, तेरा एहसान है। ऐ अल्लाह, आज तेरे घर का इफ्तिताह होने जा रहा है, तेरे ही नाम बरकत से इस घर का इफ्तिताह हो रहा है। ऐ अल्लाह, इसको आबाद रखिए। ऐ अल्लाह, इसको इल्म व हिदायत का मरकज़ बनाइए। ऐ अल्लाह, इसको मोहब्बत, उल्फत व इत्तेहाद का मरकज़ बनाइए। ऐ अल्लाह, इस मस्जिद के लिए जिन्होंने दामे दरमे सुखने जो भी मदद की है, अल्लाह इनको भरपूर इसका सिला अता फरमाइए। बारे अल्लाह, हर तरह से खैर का, आफियत का, हिफाजत का मामला फरमाइए। बारे अल्लाह, बारे अल्लाह, हर तरह से, हर तरह से, हर तरह से खैर के साथ, अमन के साथ, हिफाजत के साथ इसको इल्म व दौलत का, इल्म व इबादत का, इल्म व हिदायत का मरकज़ बनाइए। हम सबका शुक्रिया अदा करते हैं और जज़ा के लिए दुआ करते हैं। इन्नल्लाह व मलाइकतहु युसल्लूना अलन नबी, या अय्युहल्लज़ीना आमनू सल्लु अलैहि व सल्लिमू तस्लीमा। अल्लाहु अकबर, अल्लाहु अकबर।
ला इलाहा इल्लल्लाह।
बोलो, सब लोग बोलो, अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर,
देखो, ये इफ्तिताह होने के बाद में तमाम लोग यहाँ पे ठहर जाएंगे। ये ग्रुप फोटो MLA के साथ में निकालेंगे, तमाम लोग निकालेंगे, गड़बड़ मत कीजिए। बिस्मिल्लाहिर्रहमानिर्रहीम। बिस्मिल्लाहिर्रहमानिर्रहीम।
ಅಲ್ಲಾಹ್ ಜಜಾಕಲ್ಲಾಹ್. ನಾಮದಿಂದ ಸರ್ವಸ್ತುತಿ ಸರ್ವಲೋಕಗಳ ಒಡೆಯನಿಗೆ ಮೀಸಲು. ಇವತ್ತಿನ ದಿವಸ ಈ ಈದ್ಗಾ ಮಸೀದಿಯ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಉದ್ಘಾಟಿಸಿದ್ದಾರೆ. ನಾವು ನಮ್ಮ ಇಳಕಲ್ ನಗರದ ಸಮಾಜದ ಮುಸ್ಲಿಂ ಬಾಂಧವರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
नारे तकबीर, नारे रिसालत। चलिए, आप तमाम लोग आइए, एक घंटे के लिए टाइम फंक्शन करेंगे। जो कोई भी महादानी ಕೊಡ್ತಾರಲ್ಲ, ಅವ್ರಿಗೆ ಶಾಸಕರಿಂದ ನಾವು ಸನ್ಮಾನ ಮಾಡ್ತಾ ಇದ್ದೀವಿ.
ಆ ಅಲ್ಲಾಹನಲ್ಲಿ ದುವಾ ಇದೆ, ಅವರಿಗೆ ಎಲ್ಲ ಆಶೆಗಳನ್ನು ಈಡೇರಿಸಲಿ, ಆರೋಗ್ಯ, ಆಯುಷ್ಯ, ಸಂಪತ್ತು, ಧನ.
ಅದೇ ರೀತಿ
ಹಳ್ಳಿ ಭಾಷಾ ಅವರು ಹಳ್ಳಿ ದಾದು ಹಳ್ಳಿ ಮತ್ತು ಅದೇ ಬೀರ್ ಹನುಮಸಾಗರ ಇವನ್ನೆಲ್ಲ ಸೇವೆ, ಗಣನೀಯ ಸೇವೆ ಇತ್ತು.
ಅದೇ ರೀತಿ.